Yoga, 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 yoga.
ಧನುರಾಸನ ಮಾಡುವ ವಿಧಾನ. ನಿಮ್ಮ ಹೊಟ್ಟೆಯ ಭಾಗ ನೆಲಕ್ಕೆ ತಾಕುವಂತೆ ಮಲ್ಕೊಳ್ಳಿ. ನಿಮ್ಮ ಕಾಲುಗಳು, ಪಾದದ ಬೆರಳುಗಳು ನೆಲದ ಮೇಲೆ ಇರಲಿ. ಹಣೆಯು ನೆಲಕ್ಕೆ ತಾಕುತ್ತಾ ಇರಲಿ. ಬಲಗಾಲಿನ ಮೊಣಕಾಲನ್ನು ಮಡಚಿ ನಿಮ್ಮ ಬಲಪಾದವನ್ನು ಬೆನ್ನ ಹಿಂದೆ ತೆಗೆದುಕೊಂಡು ಬನ್ನಿ. ನಿಮ್ಮ ಬಲಗೈಯಿಂದ ಬಲಗಾಲಿನ ಆ್ಯಂಕಲನ್ನು ಹಿಡಿಯಿರಿ. ಇದೇ ರೀತಿ ನಿಮ್ಮ ಎಡಗಾಲಿನ ಪಾದವನ್ನು ಎತ್ತಿ ಬೆನ್ನ ಹಿಂದೆ ತೆಗೆದುಕೊಂಡು ಬನ್ನಿ. ಎಡಗೈಯಿಂದ ಎಡಗಾಲಿನ ಆ್ಯಂಕಲನ್ನು ಹಿಡಿಯಿರಿ. ದೀರ್ಘವಾದ ಉಸಿರನ್ನು ತೆಗೆದುಕೊಳ್ಳುತ್ತಾ ತಲೆಯನ್ನು ನೆಲದಿಂದ ಮೇಲಕ್ಕೆ ಎತ್ತಬೇಕು. ಎದೆಯವರೆಗೂ ದೇಹವನ್ನು ಎತ್ತಲು ಸಾಧ್ಯವಾದರೆ ಎತ್ತಬೇಕು. ಅದೇ ರೀತಿ ಮ್ಯಾಟ್ ಮೇಲಿರುವ ಮೊಣಕಾಲನ್ನು ಸಹ ಮೇಲಕ್ಕೆ ಎತ್ತಲು ಪ್ರಯತ್ನ ಪಡಬೇಕು. ಬೆನ್ನನ್ನು, ಸೊಂಟವನ್ನು ಬಿಲ್ಲಿನಂತೆ ಬಗ್ಗಿಸಬೇಕು. ಇದು ಧನುರಾಸನದ ಸ್ಥಿತಿ. ಈ ಆಸನದಲ್ಲಿ 4ರಿಂದ 5 ಉಸಿರಾಟವನ್ನು ಮಾಡಬೇಕು ಅಥವಾ ಕನಿಷ್ಠ 1 ನಿಮಿಷಗಳ ಕಾಲ ಈ ಆಸನವನ್ನು ಮಾಡಬೇಕು.
Yoga, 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 yoga.